ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಬನ್ನಿ, ಇವತ್ತಿನ ಶ್ರೀಗಂಧದ ಗುಡಿ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಟರಾಜ ಆಯ್ತಾ ಊರಿನ ಜೊತೆ ಮಾತಾಡ್ತಿರ್ತಾನೆ. ಏನಾಯ್ತು ನೀನು ಹೆಂಡತಿ ವಿಷಯ ಏನು, ನನ್ನ ಮಾತೆ ಕೇಳ್ತಾ ಇಲ್ಲ, ಬರ್ತಾ ಇಲ್ಲ ಮನೆಗೆ ಅಂತ ಅವ್ನು ಹೇಳ್ತಾನೆ. ಅದಕ್ಕೆ ಬರಲಿಲ್ಲ ಅಂತಂದ್ರೆ ಈಗಾದ್ರೂ ಮಾಡಿ ನಿಮ್ಮ ಅತ್ತೆನ ಮಾತಾಡಿಸಿ ಕರೆಸ್ಕೊಂಡು ಮನೆಗೆ ಇಬ್ಬರು ಕೊಚ್ಚಾಕ್ ಬಿಡು ಅಂತ ನಿಂಗೆ ನೆಮ್ಮದಿ ಸಿಗುತ್ತೆ ಅಂತ ಇದನ್ನೆಲ್ಲ ಹೇಳ್ತಿರ್ತಾನೆ. ಅದಕ್ಕೆ ಚಂದನಗೆ ಚಂದನ ಅಷ್ಟರಲ್ಲಿ ಕಾಫಿ ಕೊಡಕತ್ತ ಬರ್ತಾಳೆ. ಇವಳು ಯಾರು ಗೊತ್ತಾಗ್ಲಿಲ್ವಾ, ನನ್ನ ಸೊಸೆ ಅಂತ ಹೇಳ್ತಿರ್ತಾನೆ. ಅವಾಗ ಚಂದನ ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ಅವಳಿಗೂ ಭಯ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಈತ ಆಮೇಲೆ ಈತ ಮಯೂರ ಚಂದನ ಕಾಲೇಜಿಗೆ ಕರ್ಕೊಂಡ್ ಬಂದಿರ್ತಾನೆ. ಕಾಲೇಜ್ ಬಂದು ಇದೇ ನಿಮ್ಮ ಕಾಲೇಜು ಚೆನ್ನಾಗಿದೆ ಅಂತ ಹೇಳ್ತಿರ್ತಾರೆ. ಅವಾಗ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ತಿರ್ತಾರೆ. ಇವರೇ ನೋಡಿ ನನ್ನ ಫ್ರೆಂಡ್ಸು, ನನ್ನ ಬೆಂಚ್ ಮೇಟ್ಸು ಎಲ್ಲ ಅಂತ ಎಲ್ಲ ಹೇಳ್ತಿರ್ತಾರೆ. ಆಮೇಲೆ ಎಷ್ಟು ಅಂತ ಇದನ್ನ ಮಾಡ್ತೀವೋ ಬಾ ಸಾಕು ಬಾ, ನನಗೆ ಒಂಥರ ಆಗ್ತಾ ಇದೆ ಹೋಗೋಣ ಅಂತ ಹೇಳಿದ ತಕ್ಷಣ ನೀವು ಇರಿ ಸುಚಿತ್ರನ ತೋರಿಸ್ತೀನಿ ಅಂತ ತೋರಿಸಲೇ ಇಲ್ಲ ಅಂತ ಹೇಳಿದ ತಕ್ಷಣ ಅಲ್ಲಿ ಬಂದು ನೋಡು ಸುಚಿ ಅಂತ ತೋರಿಸ್ತಾನೆ. ಅಷ್ಟರಲ್ಲಿ ಅವಳು ಅವ್ನ ಮುಂದೆ ಪಾಸಾಗಿ ಹೋಗ್ತಾಳೆ. ಏನೋ ನಿನ್ನ ನೋಡಿ ಸ್ಮೈಲ್ ಮಾಡ್ತಾಳೆ ಅಂದ್ರೆ ಮಾಡಲಿಲ್ಲ ಇವತ್ತು ಅಂತ ಅವ್ರ ಅದಕ್ಕೆ ಕೇಳ್ತಾಳೆ. ಅದಕ್ಕೆ ಹೌದು, ಅದಕ್ಕೆ ಡೈಲಿ ಮಾಡ್ತಿದ್ರು, ಇವತ್ತು ಯಾಕೋ ಇದು ಮಾಡಿಲ್ಲ ಅಂತ ಮಯೂರ ಯೋಚನೆ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಹಿಂದ್ಗಡೆಯಿಂದ ಹೋದವಳು ಮತ್ತೆ ವಾಪಸ್ ಬಂದು ಅವಳು ಮಯೂರ ನೋಡಿ ಸ್ಮೈಲ್ ಮಾಡ್ತಾಳೆ. ಅವಾಗ ಚಂದನಾಗೆ ತೋರಿಸ್ತಾನೆ, ಓ ಚೆನ್ನಾಗಿದ್ದಾಳೆ, ಲಕ್ಷಣವಾಗಿದ್ದಾಳೆ ಅಂತ ಚಂದನ ಕೂಡ ಹೇಳ್ತಾನೆ. ಸರಿ ಆಯಿತು ಬನ್ನಿ ಹೋಗೋಣ, ಇನ್ನು ನೀನು ಓದಬೇಕು, ಇದನ್ನೆಲ್ಲ ಇದನ್ನೇ ಮಾಡ್ಕೋತ ಕೂರಬಾರ್ದು, ಓದಿ ನೀನು ಫಾರಿನ್ಗೆ ಹೋಗ್ಬೇಕು ಅನ್ನೋದಿದೆ ಅಲ್ವಾ ಆಸೆ. ನಾನು ಫಾರಿನ್ಗೆ ಏನಿಲ್ಲ, ಅದಕ್ಕೆ ನಾನು ಇಲ್ಲೇ ಓದಿ ನಮ್ಮ ಮನೆಗೆ ಹೆಲ್ಪ್ ಮಾಡಬೇಕು ನನ್ನ ಮುತ್ತ ನನಗೆ ಅಂತ ಮಯೂರ ಹೇಳ್ತಾನೆ. ನಮ್ಮ ಹರಿಯನ್ನ ನಿಮ್ಗೆ ಏನೋ ಇದನ್ನ ಬಿಟ್ಟಿದ್ದಾನೆ ಅಷ್ಟೇ ಬಿಲ್ಡಪ್ ಅಂತ ಮಯೂರ ಹೇಳ್ತಾನೆ. ನೀನು ಶ್ರೀಕಂಠನ್ ಥರ ದೊಡ್ಡ ಆಟೋಮೊಬೈಲ್ ಇದಕ್ಕೆ ಎಮ್ ಡಿ ಆಗಲ್ವಾ ಅಂತ ಚೆನ್ನಾಗಿ ಕೇಳ್ತಾರೆ. ಎಮ್ ಡಿನ ಬನ್ನಿ, ನಾನು ಶ್ರೀಕಂಠ ನನ್ನ ಆಫೀಸ್ಗೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾನೆ ಮಯೂರ. ಆಮೇಲೆ ಈತ ಹರಿ ತಾನು ಮಾಡ್ತಿರೋ ಆಫೀಸು ಹಳೆ ಬಾಸ್ ಹತ್ರ ಬರ್ತಾನೆ. ಬಂದು ಕೆಲಸ ನೀನು ನೀನು ಯಾಕೆ ಬಂದೆ, ನಿನ್ಗೆ ಯಾವತ್ತೇ ಬೈದು ಇದು ಮಾಡಿದ್ನಿಲ್ಲ ಅಂತ ಅವ್ನು ಓನರ್ ಬೈತಾನೆ. ಆದರೂ ಹರಿ ಅದು ಇದು ಹೇಳಿ ಏನೇನೋ ಮಾಡಿ, ನಾನು ನೀನು ನನಗೆ ಅನ್ನ ಇದ್ದಂಗಲ್ವಾ, ತಮ್ಮನ ಕಷ್ಟ ಅರ್ಥ ಮಾಡ್ಕೊಳ್ಳಲ್ವಾ, ಹಾಗೆ ಹೀಗೆ ಸರಿ ಆಯಿತು ನಾಳೆಯಿಂದ ಕೆಲಸಕ್ಕೆ ಬರ್ತೀನಿ ಅಂತ ಏನು ಹೇಳಿ ಅವ್ನಿಗೆ ಒಪ್ಪಿಸಿ ಬರ್ತಾನೆ. ಆಮೇಲೆ ಈತ ಚಂದನನ ಕರ್ಕೊಂಡು ಮಯೂರ ಶ್ರೀಕಂಠನ ಗ್ಯಾರೇಜ್ ಕರ್ಕೊಂಡ್ ಬಂದಿರ್ತಾಳೆ. ಕರ್ಕೊಂಬಂದ ತಕ್ಷಣ ಎಲ್ಲಿ ಶ್ರೀಕಂಠ ಅಂದ ತಕ್ಷಣ ಹೊರಗಡೆ ಟೆಸ್ಟ್ ಡ್ರೈವ್ ನೋಡೋಕೆ ಹೋಗಿದ್ದಾನೆ, ಬಂದ ಅಂತ ಹೇಳಿದ ತಕ್ಷಣ ಶ್ರೀಕಂಠ ಕೂಡ ಬರ್ತಾನೆ. ಏನಕ್ಕೆ ಇದು ಇದೇ ನೋಡಿ ನಮ್ಮ ಗ್ಯಾರೇಜ್, ಶ್ರೀ ನಿಮಗೆ ಹರಿಯನ್ನ ತುಂಬ ಬಿಲ್ಡಪ್ ಕೊಟ್ಟಿರಬೇಕು, ಆದರೆ ಈ ಥರ ಏನೂ ಇಲ್ಲ, ಇದರ ಇಲ್ಲೇ ನಾನು ಕೆಲಸ ಮಾಡ್ತಿರೋದು ಒಂದು ಹತ್ತು ಹನ್ನೆರಡು ವರ್ಷ ಆಯಿತು ಅಂತ ಶ್ರೀಕಂಠ ಹೇಳ್ತಾನೆ. ಅವಾಗ ಹೌದು ಅಷ್ಟೊಂದು ನಿಮ್ಗೆ ತೊಂದರೆ ಆಗಲ್ವಾ ಅಂತ ಚಂದನ ಕೇಳ್ತಾಳೆ. ಇಲ್ಲ ಅತಿ ದುಡಿಯೋರಿಗೆ ಏನಾದರೂ ಏನು, ನಂದು ಟ್ವೆಲ್ತ್ ಫೇಲ್ ಆದ್ಮೇಲಿಂದ ಇಲ್ಲೇ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಹೌದಾ ಫೇಲಾ ಅಂತ ಚಂದನ ಕೇಳ್ತಾಳೆ. ಹೌದು ನಾನೇನು ಹರಿಯನ್ನ ಹೇಳಿರೋ ಡಿಗ್ರಿ ಏನು ಮಾಡ್ಕೊಂಡಿಲ್ಲ, ಇದೇ ಗ್ಯಾರೇಜಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಂಗಡಿಯಲ್ಲಿ ಕೆಲಸ ಮಾಡೋ ಹುಡುಗ ಅವಳಿಗೆ ಜ್ಯೂಸು ಇದನ್ನ ತೊಗೊಂಬಂದು ಕೊಡ್ತಾನೆ. ಬೇಡ ನಾನು ಮನೆಗೆ ಹೋಗಿ ಕುಡಿತೀನಿ, ಹೋಗೋಣ ಬಾ ಮಯೂರ ಅಂತ ಹೇಳಿ ಇಬ್ರು ಅಲ್ಲಿಂದ ಹೊರಡ್ತಾರೆ. ಆಮೇಲೆ ಮನೆಗೆ ಬಂದಮೇಲೆ ಈಗ ಇತ್ತ ಚಂದನ ಯೋಚನೆ ಮಾಡಕ್ಕೆ ಕೂತಿರ್ತಾಳೆ. ಅಷ್ಟರಲ್ಲಿ ಹರಿ ಬರ್ತಾನೆ. ಇಷ್ಟು ಶೆಕೆ ಇದೆ ಅಲ್ವಾ, ನಾನು ಆಫೀಸಲ್ಲಿ ಎ ಸಿಲಿ ಕೂತು ಇಲ್ಲಿ ಬಂದ ತಕ್ಷಣ ಸೆಕೆ ಆಗುತ್ತೆ, ಇಲ್ಲೊಂದು ಎ ಸಿ ಫಿಕ್ಸ್ ಮಾಡೋಣ ಅಂತ ಹರಿ ಬಿಲ್ಡಪ್ ಕೊಡ್ತಿರ್ತಾನೆ. ಅಷ್ಟರಲ್ಲಿ ಚಂದನ ಹೇಳ್ತಾನೆ, ನಾನು ಇವತ್ತು ಮಯೂರನ್ ಕಾಲೇಜ್ಗೆ ಹೋಗಿದ್ದೆ, ಹೌದಾ ಕಾಲೇಜ್ ಚೆನ್ನಾಗಿದೆ ಅಲ್ವಾ ಅಂತ ಹರಿ ಕೇಳ್ತಾನೆ. ಆಮೇಲೆ ಶ್ರೀಕಂಠನ್ ಗ್ಯಾರೇಜ್ಗೆ ಹೋಗಿದ್ದೆ ಅಂತ ಹೇಳ್ತಾರೆ. ಹೌದಾ ಅಂತ ಹರಿ ಎದ್ದೇಳ್ತಾನೆ. ಏನು ಇನ್ನು ಎಷ್ಟು ಅಂತ ನನಗೆ ಇದನ್ನ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೀರಾ ನೀವು, ಎಷ್ಟು ಅಂತ ನನಗೆ ಹೇಳಬೇಕು ಅಂತ ಅನ್ಕೊಂಡಿದ್ದೀರಾ, ಇದನ್ನೇ ಇದ್ದಾಗ ಹೇಳಿದ್ರೆ ಏನು ನಿಮ್ಮ ಲೆವೆಲ್ ಕಡಿಮೆ ಆಗುತ್ತಾ, ಅಥವಾ ತಮ್ಮ ಗ್ಯಾರೇಜಲ್ಲಿ ಅನ್ನ ಮೇಸ್ತ್ರಿ ಕೆಲಸ ಮಾಡ್ತಾರೆ ಅಂದರೆ ನಿಮ್ಮ ವ್ಯಾಲ್ಯೂ ಕಡಿಮೆ ಆಗುತ್ತಾ ಅಂತ ಚೆನ್ನಾಗಿ ಕೇಳ್ತಾಳೆ. ಅದು ಹಾಗಲ್ಲ, ನಾನು ಆ ಹೆಸರಲ್ಲಿ ಹೇಳಿದ್ದಿಲ್ಲ ಅಂತ ಹರಿ ಹೇಳ್ತಿರ್ತಾನೆ. ಸೊ ಇಷ್ಟೊತ್ತು ಇವತ್ತಿನ ಸಂಚಿಕೆ. ಸೊ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿದ್ರೆ ಮರಿಬೇಡಿ. See you next vlog, bye.